ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ನಾನು ನಿಮ್ಮೆಲ್ಲರ ಪ್ರೀತಿಯ ಹುಡುಗ ಸಂದೀಪ್ ಮಾತಾಡ್ತಾ ಇರೋದು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಲಾಸ್ಟ್ ಟೈಮ್ ಒಂದು ವರ್ಷ ಎರಡು ತಿಂಗಳಾಗಿತ್ತು, ಇದೇ ಒಂದು ವಿಡಿಯೋ ಮಾಡಿದ್ವಿ. ಏಲಕ್ಕಿನ ನಾವು ಯಾವ ರೀತಿಯಾಗಿ ನೆಡಬೇಕು ಅಂತ ಹೇಳಿ ಒಂದು ವಿಡಿಯೋ ಮಾಡಿದ್ದೆ. ವಿಡಿಯೋನ ನೀವು ನೋಡಿ ನೆಕ್ಸ್ಟ್ ಈ ವಿಡಿಯೋಗೆ ಬಂದರೆ ನಿಮಗೆ ಏನು ಅಂತ ಇನ್ಫಾರ್ಮೇಶನ್ ಸಿಗುತ್ತೆ. ಆ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಮತ್ತೆ ಮೇಗಡೆ ಇನ್ಫಾರ್ಮೇಶನ್ ಬಟನಲ್ಲಿ ಸಿಗುತ್ತೆ ನಿಮಗೆ. ಇದೊಂದು ವಿಡಿಯೋ ಮಾಡ್ತಿರೋದು ಒಂದು ಉದ್ದೇಶಪೂರ್ವಕ ಏನಂದ್ರೆ, ನಮ್ಮ ಮಿಸ್ಟೇಕ್ಸ್ ಏನಿದೆ, ನಾವೇನೇನು ತಪ್ಪುಗಳನ್ನ ಮಾಡಿದ್ದೀವಿ, ಮತ್ತೆ ನಾವು ಯಾವ ರೀತಿಯಾಗಿ ಅದನ್ನ ಸರಿಪಡಿಸ್ಕೋಬಹುದು ಅಂತ ಹೇಳಿ ಒಂದು ವಿಡಿಯೋ ಇನ್ಫಾರ್ಮೇಶನ್ ನಿಮಗೂ ಸಿಗುತ್ತೆ. ಮತ್ತೆ ಬೇರೆಯವ್ರು ಯಾರಾದರೂ ಬೆಳಿಬೇಕು ಅಂತ ಇರೋರಿಗೆ ಹೆಲ್ಪ್ಫುಲ್ ಆಗುತ್ತೆ ಅನ್ನೋ ಒಂದು ಇದೇ ನಮ್ಮ ತೋಟ ತೋರಿಸ್ತಾ ಇರೋದು. ಸೊ ಆಲ್ಮೋಸ್ಟ್ ಎಲ್ಲ ಆರು ವರ್ಷ ಆಗುತ್ತೆ ನಮಗೀಗ ಈ ಒಂದು ಗಿಡಗಳನ್ನ ಹಾಕಿ. ಏಲಕ್ಕಿ ಹಾಕಿ ನಾವು ಒಂದು ವರ್ಷ ಎರಡು ತಿಂಗಳಾಗಿದೆ. ಸೊ ಇದಕ್ಕೆ ನಾವೀಗ ಏನು ಮಾಡಬೇಕಾಗಿತ್ತು, ಸೊ ಇದೊಂದು ಇನ್ಫಾರ್ಮೇಶನ್ ಈಗ ನಮ್ಮ ಅಣ್ಣ ಅವ್ರು ಕೊಡ್ತಾರೆ. ಸೊ ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ.
ಹಾಯ್, ನನ್ನ ಹೆಸರು ಸಾಗರ್ ಅಂತ ಹೇಳಿ. ಇದು ಒಂದು ನಮ್ಮದು ಸಿಕ್ಸ್ ಇಯರ್ಸ್ ಅಡಿಕೆ ತೋಟ. ಇಲ್ಲಿ ನಾವು ಇಂಟರ್ಕ್ರಾಪ್ ಆಗಿ ಏಲಕ್ಕಿಯನ್ನು ಹಾಕ್ಕೊಂಡಿದ್ದೀವಿ, ಬಾಳೆ ಹಾಕಿದ್ದೀವಿ. ಏಲಕ್ಕಿ ಹಾಕ್ಬೇಕಾದ್ರೆ ನಾವು ಮುಂಚೆ ಫಸ್ಟ್ ಹಾಕಿದ್ದೆ ಏಲಕ್ಕಿ, ಬಾಳೆ ಹಾಕಿರಲಿಲ್ಲ. ಇದನ್ನು ನಾವು ನಾಟಿ ಮಾಡಿದ್ದು ನವಂಬರ್ ತಿಂಗಳಲ್ಲಿ ಹೋದ ವರ್ಷ. ಸೊ ಇಲ್ಲಿಗೆ ಒನ್ ಇಯರ್ ತ್ರೀ ಮಂತ್ಸ್ ಆಯಿತು. ಹಾಕ್ಬೇಕಾದ್ರೆ ನಾವು ಅಡಿಕೆಗೆ ಡ್ರಿಪ್ ಅಳವಡಿಸಿದ್ವಿ. ಅದೇ ಬೇಸಿಸ್ ಮೇಲೆ ನಾವು ಇದಕ್ಕೂ ಕೂಡ ಡ್ರಿಪ್ ಹಾಕಿ ಶುರು ಮಾಡ್ಕೊಂಡ್ವಿ. ಫಸ್ಟ್ ನವಂಬರ್ ಮತ್ತು ಡಿಸೆಂಬರಲ್ಲಿ ಟೂ ಮಂತ್ಸಲ್ಲಿ ಚೆನ್ನಾಗಿ ಬಂತು. ಜನವರಿಯಲ್ಲಿ ಏಕಕಾಲಕ್ಕೆ ನಮಗೆ ಟೆಂಪ್ರೇಚರ್ ತುಂಬ ರೈಸ್ ಆಗೋ ಕಾರಣದಿಂದ ಏಲಕ್ಕಿಗೆ ಅದಕ್ಕೆ ತುಂಬ ಸ್ಟ್ರೆಸ್ ಶುರುವಾಯಿತು. ಸ್ಟ್ರೆಸ್ ಶುರುವಾಗಿ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಈ ರೀತಿಯಾದ ಒಂದು ಎಲೆ ಒಣಗೋದಾಗಲಿ ಬರ್ನ್ ಆಗೋದಾಗಲಿ ಶುರುವಾಗಿತ್ತು. ಫೆಬ್ರವರಿ ಒಂದು ತ್ರೀ ಮಂತ್ಸ್ ನಮಗೆ ಏಲಕ್ಕಿಯಲ್ಲಿ ಯಾವುದೇ ರೀತಿಯಾದ ಬೆಳವಣಿಗೆ ಕಾಣಲಿಲ್ಲ because of high temperature. ಏನು ಮಾಡೋದು ಅಂತೇಳಿ ಯೋಚನೆ ಮಾಡಿದಾಗ ಮತ್ತೆ ಇದ್ರ ಮಧ್ಯ ಮಧ್ಯೆ ಬಾಳೆ ಹಾಕೋಣ ಅಂತ ಹೇಳಿ ಸಾಲು ಸಾಲಲ್ಲಿ ಏಲಕ್ಕಿ ಮ ಪಕ್ಕ ಸಾಲಲ್ಲಿ ಬಾಳೆ ಹಾಕಿದ್ವಿ. ಬಾಳೆ ಇನ್ನೂ ಬಂದಿಲ್ಲ, ಬರಬೇಕು.
ಇದೆ ಬಾಳೆ ಹಾಕಿರೋದು.
ಸೊ ನಮ್ಮ ಕಡೆ ಏನಾಗುತ್ತೆ, ಅತಿಯಾದ ಟೆಂಪ್ರೇಚರ್ ಜಾಸ್ತಿ ಆಗೋದ ಕಾರಣದಿಂದ ಈ ಏಲಕ್ಕಿ ಅಷ್ಟೊಂದು ಸಸ್ಟೈನ್ ಆಗಲಿಕ್ಕೆ ಸರಿ ಆಗ್ತಾಯಿಲ್ಲ. ಸೊ ಇನ್ that case ನಾವು ಇದಕ್ಕೆ ಅತಿ ಸ್ವಲ್ಪ ಜಾಸ್ತಿನೇ ನೆರಳು ಕೊಡಬೇಕಾಗುತ್ತೆ. ಹಾಗಾಗಿ ನಾವು ಮಧ್ಯ ಮಧ್ಯೆ ಮತ್ತೆ ಬಾಳೆ ಹಾಕಿದ್ವಿ. ಪರವಾಗಿಲ್ಲ, ಒಂದು ಏಲಕ್ಕಿ ಮತ್ತೆ ಹೊಸ ಚಿಗುರುಗಳು ಬರ್ತಾ ಇದ್ದಾವೆ. ಹಳೇದೆಲ್ಲ ಸ್ವಲ್ಪ ನೀವು ನೀವು ನೋಡ್ಬೋದು ಇಲ್ಲಿ, ಇದೆಲ್ಲ ಹಳೇ ಲೀಫ್ಲೆಟ್ಸು. ಸೊ ಇದೆಲ್ಲ ಸನ್ಬರ್ನ್ ಆಗಿರೋದು, ತುಂಬ ಜಾಸ್ತಿ ಬಿಸಿಲು ಕಾರಣದಿಂದ ಈ ರೀತಿ ಬರ್ನ್ ಆಗುತ್ತೆ. ಸೊ ರೈಟ್ ನಾವು ನಮಗೀಗ ಬರ್ತಾ ಟಿಲ್ಲರ್ಸು ಚೆನ್ನಾಗೇ ಬರ್ತಾ ಇದೆ. ನೀವು ನೋಡ್ಬೋದು ಇಲ್ಲಿ, ಇದೆಲ್ಲ ಹೌದು, ಇದೆಲ್ಲ ನ್ಯೂ ಟಿಲ್ಲರ್ಸ್ ಇದೆಲ್ಲ. ಅದಾದಮೇಲೆ ನಾವು ಕೂಡ ಏನು ಮಾಡಿದ್ವಿ, ಪ್ರಿಕಾಷನ್ ತಗೊಳ್ಳೋಕ್ಕೋಸ್ಕರ ಈ ರೀತಿಯ ಸೊಪ್ಪು ಕಸನ ಅದಕ್ಕೆ ಮಲ್ಚಿಂಗ್ ಮಾಡಿದ್ವಿ. ಈ ರೀತಿ ಮಲ್ಚಿಂಗ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ಟ್ವೆಂಟಿ ನಮಗೆ ತರ್ಟಿ ಡಿಗ್ರಿ ಸೆಲ್ಸಿಯಸ್ ಇರೋದ್ರಲ್ಲಿ ಮಣ್ಣು ಕಾದು ಹವೆ ಆಗಿ ಇಲ್ಲಿ ತೇವಾಂಶ ಉಳ್ತಿರ್ಲಿಲ್ಲ. ಮಲ್ಚಿಂಗ್ ಮಾಡಿದ ಮೇಲೆ ತೇವಾಂಶ ಉಳಿದಿರುತ್ತಲ್ವ, ನೀವು ನೋಡ್ಬೋದು ಇಲ್ಲಿ.
ಯಾವ ರೀತಿ ಮಣ್ಣು ತೇವಾಂಶ ಇದೆ ಅಂತ. ಆಮೇಲೆ ಇದಕ್ಕೆ ಕೂಡ ನಾವು ಗೊಬ್ಬರ ಹಾಕಿದ್ವಿ. ಸೊ ಇದಕ್ಕೆ ಗೊಬ್ಬರ ಹಾಕಿ ಅದ್ರ ಮೇಲೆ ನಾವು ಮಲ್ಚಿಂಗ್ ಮಾಡಿ ಮುಚ್ಚಿದ್ವಿ. ಈ ಗೊಬ್ಬರ ಹಾಕಿ ಮಲ್ಚಿಂಗ್ ಮಾಡಿದ ಮೇಲೆ ನಮಗೆ ಹೊಸ ಟಿಲ್ಲರ್ಸ್ ಬರ್ತಾ ಇದೆ. ಮೇನ್ ಥಿಂಗ್ ಏನಂತಂದರೆ ಇದಕ್ಕೆ ಮಲ್ಚಿಂಗ್ ಮಾಡಲೇಬೇಕು ಏಲಕ್ಕಿಗೆ. ಅದಾದಮೇಲೆ ಇದಕ್ಕೆ at least seventy to eighty percent shade ನಾವು ಕೊಡಲೇಬೇಕಾಗುತ್ತೆ. ಅಡಿಕೆಯಲ್ಲಿ ಬರುತ್ತೆ ಏಯ್ಟೀನ್ ಟು ಶೇಡ್ ಬರುತ್ತೆ, ಬಟ್ ಸ್ಟಿಲ್ not sufficient. ಆಮೇಲೆ ಮತ್ತೊಂದು ಏನಂತ ಹೇಳಿದ್ರೆ ಟೆಂಪ್ರೇಚರ್ ನಾವು ಸಸ್ಟೈನ್ ಮಾಡ್ಬೇಕಂತ ಹೇಳಿದ್ರೆ ಡ್ರಿಪ್ಪಿಗಿಂತ ಸ್ಪ್ರಿಂಕ್ಲರ್ ಅಳವಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಇನ್ನೂ ಹಾಕ್ಸಿಲ್ಲ, ಅದು ಟೂ ಮಂತ್ಸಲ್ಲಿ ಹಾಕ್ಸ್ತೀವಿ. ಸ್ಪ್ರಿಂಕ್ಲರ್ ಹಾಕ್ಸಿದ್ರೆ ಆಟೋಮೆಟಿಕಲಿ ನಮಗೆ ಇಲ್ಲಿಯೇ ಒಂದು ಟೆಂಪ್ರೇಚರ್ ಅಂದರೆ ತೋಟದಲ್ಲಿ ಟೆಂಪ್ರೇಚರ್ ಮೇಂಟೈನ್ ಆಗುತ್ತೆ, ತರ್ಟಿ ಒಳಗಡೆ ಇರುತ್ತೆ. ಟೆಂಪ್ರೇಚರ್ ನಾವು ಮೇಂಟೈನ್ ಮಾಡಿದ್ರೆ ಗುಡ್ ಫಾರ್ ಗ್ರೋತ್. ಈ ಸದ್ಯಕ್ಕೆ ನಾನು ಈ ಒಂದು ವರ್ಷದಲ್ಲಿ ಒಂದ್ಸರಿ ನಾನು ಸಗಣಿ ಗೊಬ್ಬರನ ಮತ್ತೆ ಕೋಳಿ ಗೊಬ್ಬರನ ಮಿಕ್ಸ್ ಮಾಡಿ ಕೊಟ್ಟಿದ್ದು. ಅದು ಬಿಟ್ಟರೆ ಒಂದು ಮೂರು ಸರಿ ನಾವು ಡ್ರೆಂಚಿಂಗ್ ಮಾಡಿದೀವಿ. ಮೈಕ್ರೋನ್ಯೂಟ್ರಿಯೆಂಟ್ಸು ಮತ್ತೆ ಫರ್ಟಿಲೈಸರ್ಸ್ಗಳನ್ನ ಡ್ರೆಂಚ್ ಮಾಡಿದೀವಿ. ನಾವು ಯಾವುದೇ ಕಾರಣಕ್ಕೂ ಗಟ್ಟಿ ಗೊಬ್ಬರ ಆಗಲಿ ಮತ್ತೊಂದಾಗಲಿ ಅದಕ್ಕೆ ಸುತ್ತಲೂ ಹಾಕಬಾರ್ದು. Because ಏನಾಗುತ್ತೆ ಅಂತ ಹೇಳಿದ್ರೆ ಅಷ್ಟೊಂದು ತಡ್ಕೊಳ್ಳೋಂಥ ಶಕ್ತಿ ಇರೋದಿಲ್ಲ, ಬೇರ್ ಸುಟ್ಟೋಗ್ಬಿಡುತ್ತೆ. ಬೇರ್ ಸುಟ್ಬಿಟ್ರೆ ಆಟೋಮೆಟಿಕಲಿ ಗಿಡ ಬತ್ತೋಗ್ಬಿಡುತ್ತೆ. ನಾವು ಆಲ್ರೆಡಿ ಒಂದ್ಸರಿ ಆ ತಪ್ಪು ಮಾಡಿದ್ವಿ, ಗೊಬ್ಬರನ ಸೀದಾ ಈ ಮಧ್ಯೆ ಬುಡಕ್ಕೆ ಹಾಕ್ಬಿಟ್ಟು ಭಾಳ ತಪ್ಪು ಮಾಡಿಬಿಟ್ಟಿದ್ವಿ. ಒಂದಿಷ್ಟು ಗಿಡಗಳು ನಾವು ಸತ್ತೇ ಹೋಗಿದ್ದಾವೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ಬೋದು ನೀವು, ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು ಗಿಡ. ಅಂಥದ್ದು ನಾವು ಮಧ್ಯ ಮಧ್ಯೆ ಮತ್ತೆ ಗೊಬ್ಬರ ಹಾಕ್ಬೇಕಾದ್ರೆ ತುಂಬ ಹತ್ತ ಹಾಕಿ, ಸೊ ಈಗ ಮತ್ತೆ ನಾವು ಅದಕ್ಕೆ ಮಣ್ಣು ಕೊಟ್ಟು ಸ್ವಲ್ಪ ಡ್ರೆಂಚಿಂಗ್ ಮಾಡಿ ಸ್ವಲ್ಪ ಜೀವಾಮೃತ ಇಂಥದ್ದನ್ನ ಕೊಟ್ಟು ಮಲ್ಚಿಂಗ್ ಮಾಡಿದ ಮೇಲೆ ಈಗ ಮತ್ತೆ ಪರವಾಗಿಲ್ಲ, ಇದು ಉಳ್ಕೊಂಡು ಮತ್ತೆ ನಮಗೆ ಹೊಸ ಚಿಗುರು ಬರ್ತಾ ಇದೆ. ಅದಾದಮೇಲೆ ಇದಕ್ಕೆ ಮತ್ತೊಂದು ಏನು ಅಂತ ಹೇಳಿದ್ರೆ ಬುಡಕ್ಕೆ ನಾವು ಮಣ್ಣನ್ನ ಅವಾಗ ಅವಾಗ ಕೊಡ್ತಾ ಇರಬೇಕು. ಅಟ್ಲೀಸ್ಟು ಟೂ ಮಂತ್ಸಿಗೆ ಒಂದ್ಸರಿ ನಾವು ಬುಡಕ್ಕೆ ಮಣ್ಣು ದಬ್ತಾ ಇದ್ದರೆ ಅದಕ್ಕೆ ರೂಟ್ ಡೆವಲಪ್ಮೆಂಟಿಗೆ ಇನ್ನೂ ಚೆನ್ನಾಗುತ್ತೆ. ಆಮೇಲೆ ತನ್ಸಾಗೋದಾಗಲಿ, ನೀರು ಯಥೇಚ್ಛವಾಗಿ ನಿಲ್ಲೋದು ಆ ರೀತಿ ಏನೂ ಆಗೋದಿಲ್ಲ. ಬಾಳೆ ಹಾಕಿದ್ದೀವಿ, ಬಾಳೆ ಕೂಡ ಪರವಾಗಿಲ್ಲ ಚೆನ್ನಾಗಿ ಬರ್ತಾ ಇದೆ. ಈಗ ಇದೆಲ್ಲ ತುಂಬ ದೊಡ್ಡದಾಯಿತು ಅಂತ ಹೇಳಿದ್ರೆ ನಮಗೆ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಶೇಡ್ ಇಲ್ಲೇ ಕ್ರಿಯೇಟ್ ಆಗುತ್ತೆ. ಮೋರ್ ಆರ್ ಲೆಸ್ ನಾವೇನು ಮಾಡ್ಬೇಕಂತ ಹೇಳಿದ್ರೆ ಇದಕ್ಕೆ ಪ್ರಾಪರಾಗಿ ಅದಕ್ಕೊಂದು ಅಟ್ಮಾಸ್ಫಿಯರ್ನ ನಾವು ಕೊಡಬೇಕು. ಕೊಡಲಿಲ್ಲ ಅಂತ ಹೇಳಿದ್ರೆ ನೀವು ಎಷ್ಟೇ ಗೊಬ್ಬರ ಕೊಟ್ಟು ಎಷ್ಟೇ ನೀರು ಕೊಟ್ರು ಅದು ಬೆಳವಣಿಗೆ ಬರೋದಿಲ್ಲ. ಎಸ್ಪೆಷಲಿ ನಮ್ಮ ಭಾಗದಲ್ಲಿ. ನೀವು ಕೇರಳ, ಚಿಕ್ಕಮಗಳೂರು ಅಲ್ಲೆಲ್ಲ ಹೋದರೆ ಅಲ್ಲಿಗೂ ನಮಗೂ ತುಂಬ ವ್ಯತ್ಯಾಸ ಆಗುತ್ತೆ. ನಮ್ಮ ಕಡೆ ಎಲ್ಲ ಬಿಸಿಲು ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಇಲ್ಲಿ ನಾವು ಏಲಕ್ಕಿ ಬೆಳಿಬೇಕಂತ ಹೇಳಿದ್ರೆ ಅಲ್ಲಿಯ ಒಂದು ವಾತಾವರಣ ನಾವು ಇಲ್ಲಿ ಸೃಷ್ಟಿ ಮಾಡಬೇಕಾಗುತ್ತೆ. ಸೃಷ್ಟಿ ಮಾಡಿಕೊಂಡು ಅದಕ್ಕೆ ಬೇಕಾದಂಥ ವಾತಾವರಣ ನಾವು ಒದಗಿಸ್ಕೊಟ್ರೆ ರಿಸಲ್ಟ್ ಬಂದೇ ಬರುತ್ತೆ. ಅಡಿಕೆ ನೋಡ್ಬೋದು, ಅಡಿಕೆನೂ ಕೂಡ ಪರವಾಗಿಲ್ಲ, ಈಗ ಚೆನ್ನಾಗಿ ಬರ್ತಾ ಇದೆ ಎಲ್ಲದು. ಅಡಿಕೆ ಹಾಕಿ ಸಿಕ್ಸ್ ಇಯರ್ಸ್ ಆಗಿದೆ ನಮಗೀಗ. ಆಲ್ರೆಡಿ ಹೋದ ವರ್ಷದಿಂದ ನಾವು ಕ್ರಾಪ್ ತೆಗಿತಾ ಇದ್ದೇವೆ ಇದರಲ್ಲಿ.
ಮತ್ತು ಇದರಲ್ಲಿ ಯಾವ ರೀತಿಯಾದ ರೋಗಗಳು?
ಇದಕ್ಕೆ ಸಾಮಾನ್ಯವಾಗಿ ನಮಗೆ ಬರೋದು ಮೈಟ್ಸ್ ಮತ್ತು ಸ್ಟೆಮ್ ಬೋರರು. ಇಲ್ಲಿ ನೋಡ್ಬೋದು ನೀವು, ಇದು ಆ್ಯಕ್ಚುಲಿ ಇದು ಸ್ಟೆಮ್ ಬೋರರ್ ಆಗಿಲ್ಲ, ಬಟ್ ಏನಾಗುತ್ತೆ, ಅಡಿಕೆ ಮಧ್ಯೆ ನೀವು ಏಲಕ್ಕಿ ಹಾಕಿದಾಗ ಅಡಿಕೆ ಗರಿಗಳು ಬೀಳುತ್ತೆ. ಅಡಿಕೆ ಗರಿಗಳು ಇದ್ರ ಮೇಲೆ ಬಿದ್ದಾಗ ಇದು ಮುರ್ಕೊಳ್ಳೋ ಚಾನ್ಸ್ ಇರುತ್ತೆ. ಇಲ್ಲಿ ಇಲ್ಲಿ ನೋಡ್ಬೋದು, ಅಲ್ಲಿ ಇದು ಕಟ್ಟಾಗಿದೆ, ಬೆಂಡಾಗಿದೆ ಇದು. ಬಟ್ ಸ್ಟಿಲ್ ಅದನ್ನು ಕಟ್ಕೊಂಡು ನಾವು ಹಂಗೆ ಮೇಂಟೈನ್ ಮಾಡಿದ್ದೀವಿ. ಇದಕ್ಕೆ ಯಾವುದೇ ರೀತಿ ಸೊಲ್ಯೂಷನ್ ಇಲ್ಲ. ಆವಾಗವಾಗ ನಾವು ಏನು ಮಾಡ್ತಾ ಇರಬೇಕು, ಗರಿಗಳನ್ನ ಒಣಗಿದ್ದು ತೆಗಿತಾ ಇರಬೇಕು. ಸ್ವಲ್ಪ ದಿವಸ ಅಡ್ಡಾಡ್ಕೊತಾ ಇದ್ದರೆ ಏನಾಗ್ತಾ ಇರಲ್ಲ. ಗರಿಗಳನ್ನ ಒಟ್ಟು ಬೀಳ್ದಂಗೆ ನಾವು ಮೇಂಟೈನ್ ಮಾಡಬೇಕು. ತಿಂಗಳಿಗೆ ಒಂದ್ಸರಿ ಆದರೂ ನಾವು ಇಲ್ಲಿ ಇದಕ್ಕೆ ಸ್ಪ್ರೇ ಕೊಡ್ತಾ ಇರಬೇಕು. ಇಲ್ಲ ಅಂತ ಹೇಳಿದ್ರೆ ಸ್ಟೆಮ್ ಬೋರರ್ ಆಗಲಿ, ಈ ಮೈಟ್ಸ್ ಆಗಲಿ, ಟ್ರಿಪ್ಸ್ ಆಗಲಿ ತುಂಬ ಜಾಸ್ತಿ ಇದಕ್ಕೆ. ಒಂದು ಸರಿ ಅಟ್ಯಾಕ್ ಆಯಿತು ಅಂತ ಹೇಳಿದ್ರೆ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಎಲೆ ಎಲ್ಲ ತಿಂದಿದೆ ಹುಳಗಳು. ಈ ರೀತಿ ಸಣ್ಣ ಸಣ್ಣ ಹುಳುಗಳು ಇರ್ತವೆ, ಈವನ್ ಬ್ಯಾಕ್ ಲೀಫಲ್ಲಿ ಕೂಡ ಇರುತ್ತೆ. ಸೊ ಅದಕ್ಕೆಲ್ಲ ನಾವು ಟ್ವೆಂಟಿ ಡೇಸ್ ಇಂಟರ್ವಲ್ಲಿ ಇಂಟರ್ವಲ್ ಹಾಗೆ ನಾವು ಔಷಧಿ ಕೊಡ್ತಾ ಇರಬೇಕು. ಮೇನಾಗಿ stem borer stem borer actually ನಮಗೆ ಕಣ್ಣಿ ಇಲ್ಲಿ ನನ್ನ ತೋಟದಲ್ಲಿ ನನಗೆ ಇದುವರೆಗೆ ಕಂಡಿಲ್ಲ, ಬಟ್ ಸಾಮಾನ್ಯವಾಗಿ ಸ್ಟೆಮ್ ಬೋರರ್ ಬಂದೇ ಬರುತ್ತೆ. ಸೊ ಹಾಗಾಗಿ ನಾವು ಪ್ರಿಕಾಷನ್ ಆಗಿ ಮುಂಜಾಗ್ರತೆಯಾಗಿ ನಾವು ಔಷಧಿನ ಸ್ಪ್ರೇ ಮಾಡ್ಕೊತಾ ಇರಬೇಕು. ಸೊ ಯೂಶಲಿ ಇನ್ಸೆಕ್ಟಿಸೈಡ್ ಮತ್ತು ಫಂಗಿಸೈಡ್ನ ನಾವು ಮಾಡ್ತಾಯಿದ್ದರೆ ಬೆಟರ್. ನೋಡ್ಬೋದು, ಇದೆ ಇದೆಲ್ಲ ಹೌದು ನೋಡಿ, ಈ ಗ್ರೀನ್ ಇದ್ರ ಮೇಲೆ ನಿಮಗೆ ವೈಟ್ ಪ್ಯಾಚ್ ಕಾಣುತ್ತಲ್ಲ, ಇದೆಲ್ಲವೂ ಕೂಡ fungal infection, you can see here. So ಇದಕ್ಕೆ ನಾವು ಪ್ರಾಪರಾಗಿ ಔಷಧಿನ ಸ್ಪ್ರೇ ಮಾಡ್ಕೊತಾ ಇರಬೇಕು. ಇನ್ನು ಇದಕ್ಕೆ ಗೊಬ್ಬರ ವಿಚಾರ ಬಂತ ಹೇಳ್ತಾ ಹೇಳಿದ್ರೆ, ಸೊ ಗ್ರೋಯಿಂಗ್ ಸ್ಟೇಜಲ್ಲಿ ಅಂದರೆ ಬೆಳವಣಿಗೆ ಸ್ಟೇಜಲ್ಲಿ ನೀವು ಮಂತ್ಲಿ ಮಂತ್ಲಿ ಇದಕ್ಕೆ ಇದಕ್ಕೆ ಗೊಬ್ಬರ ಕೊಡ್ತಾ ಇರಬೇಕು. ಅಂದರೆ ನಿಮ್ಮ ಮಣ್ಣಿನ ಅನುಗುಣವಾಗಿ ಗೊಬ್ಬರ ಕೊಡ್ತಾ ಇರಬೇಕು. ಒಂದು ಸರಿ ನಿಮಗೆ ಹೂ ಬಿಡೋಕ್ಕೆ ಶುರುವಾಯಿತು ಅಂತ ಹೇಳಿದ್ರೆ, ಸೊ ಒಂದು ತ್ರೀ ಮಂತ್ಸಿಗೆ ಒಂದು ಸರಿ ಕೊಟ್ಟರೆ ಸಾಕು. ಏಲಕ್ಕಿಗೆ ವಾಟರ್ ಮ್ಯಾನೇಜ್ಮೆಂಟ್ ತುಂಬ ಇಂಪಾರ್ಟೆಂಟು. ನಾವು ಯಥೇಚ್ಛವಾಗಿ ನೀರು ಕೂಡ ನಿಲ್ಸಂಗಿಲ್ಲ, ನೀರು ಕಮ್ಮಿ ಕೂಡ ಆಗಿಲ್ಲ. ಪ್ರಾಪರಾಗಿ ನಾವು ಮೇಂಟೈನ್ ಮಾಡಬೇಕು. ಡ್ರಿಪ್ಪಲ್ಲಿ ನೀವು ಇಷ್ಟೇ ಕೊಡ್ತೀರಾ ಅಂತ ಹೇಳಿದ್ರೆ ಅದು ಸಫಿಷಿಯೆಂಟ್ ಆಗೋದಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ನಮಗೆ ನೀರು ಬೇಕಾಗಿದ್ದು ಮೇಗಡೆ ಎಲೆಯಿಂದ ಉದುರಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನೀವು ಬೇರೆ ಆ ಕಡೆ ಕೇರಳ ಆ ಕಡೆ ಎಲ್ಲ ನೋಡಿದ್ರೆ ಅಲ್ಲಿ ಯಥೇಚ್ಛವಾಗಿ ಮಳೆ ಆದ ಕಾರಣದಿಂದ ಅಲ್ಲಿ ಇನ್ನು ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಕಡೆ ನೀವು ನೋಡ್ಬೋದು ಅಷ್ಟೊಂದು ಅಗಲವಾಗಿ ಬಂದಿಲ್ಲ ಎಲೆಗಳು. ಆನಂತರ ಏನಾಗುತ್ತೆ, ನೀರು ನಿಲ್ಲೋ ಜಾಗ ಆಗಿರ್ಬೋದು, ನೋಡ್ಬೋದು ಯಾವ ರೀತಿ ಪಾಚಿಗಟ್ಟಿದೆ ಅಂತ. ಅಂದರೆ ನೀರು ನಿಂತು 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 ತುಂಬ ಭೂಮಿ ಕಾಂಪ್ಯಾಕ್ಟ್ ಆಗಿಬಿಡುತ್ತೆ. ಸೊ ಈ ರೀತಿ ಆದಾಗ ಆಬ್ವಿಯಸ್ಲಿ ಗಿಡಗಳು ಈ ರೀತಿ ಆಗುತ್ತೆ.
ಗಿಡಗಳು ಈ ಥರ ಆಗ್ತವೆ,
ಈಗ ನೋಡ್ಬೋದು ಈ ಗಿಡ ಯಾವ ರೀತಿ ಬೆಳೆ ಕುಂಠಿತ ಆಗಿದೆ ಅಂತ. ಸೊ ವಾಟ್ರ್ ಕೂಡ ನಾವು ಆದಷ್ಟು ಸ್ಪ್ರಿಂಕ್ಲರ್ನ ಅಳವಡಿಸ್ಕೊಂಡ್ರೆ ತುಂಬ ಬೆಟರ್. ಸ್ಪ್ರಿಂಕ್ಲರ್ಗೆ ನಾವು ವೀಕ್ಲಿ ಒಂದ್ಸಲ ನಾವು ಅದನ್ನು ಕೊಡ್ತೋದ್ರೆ ಸಾಕು. ಒಂದು ನೀರಾಗುತ್ತೆ, ಇನ್ನೊಂದು ತೋಟದಲ್ಲಿರುವಂಥ ಟೆಂಪ್ರೇಚರನ್ನು ಮೇಂಟೈನ್ ಮಾಡುತ್ತೆ. ಈ ರೀತಿ ಮೇಂಟೈನ್ ಮಾಡೋದ್ರಿಂದ ನಮಗೆ ಏನಾಗುತ್ತೆ ಅಂತ ಹೇಳಿದ್ರೆ ಏಲಕ್ಕಿಗೆ ಅದಕ್ಕೆ ಆದಂಥ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ. ಸೊ ನಾವು ಇಲ್ಲಿ ಡ್ರಿಪ್ ಕೊಟ್ಟು ಈ ರೀತಿ ಮಾಡ್ತಾ ಇದ್ವಿ. ಆಮೇಲೆ ನಮ್ಮದು ಚಾನಲ್ ನೀರಿದೆ, ಈ ಚಾನಲ್ ಕಟ್ಟಿದಾಗಿಂದ ಏನಾಗುತ್ತೆ, ಇಲ್ಲಿ ಬಂದು ನೀರು ಸ್ಟಾಕ್ ಆಗಿ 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 ಈ ರೀತಿಯಾಗಿ ಮಣ್ಣು ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ನೀರು ನಿಂತು ಮತ್ತು ಸುತ್ತಮುತ್ತ ಗಿಡ ಎಲ್ಲ ತುಂಬ ಸತ್ತೋಗಿದ್ದಾವೆ. ನೋಡಿ, ಇಲ್ಲಿ ಗಿಡ ಇತ್ತು, ಈಗ ಹೋಗಿದೆ. ಈ ತಪ್ಪುಗಳನ್ನು ನೀವು ಮಾಡಲಿಕ್ಕೆ ಹೋಗ್ಬೇಡ್ರಿ, ಆದಷ್ಟು ಬೇಕಾದ್ರೆ ಡ್ರೆಂಚ್ ತೆಗ್ಸಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಮ್ಮ ತೋಟದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಕಡೆಯಿಂದ ನಾವು ಸ್ಲೋಪ್ ಕೊಟ್ಟಿರೋದು ಎಲ್ಲ ನೀರು ಬಂದು ಈ ಮೂಲೆಗೆ ಹೋಗೋ ರೀತಿ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲೇನಾಗುತ್ತೆ, ನಾವು ನೀರು ಮಳೆಗಾಲದಲ್ಲಿ ಅಥವಾ ಚಾನಲ್ ಕಟ್ಟಿದಾಗ ನೀರು ಅಷ್ಟು ಬಂದು ಇಲ್ಲೇ ನಿಂತ್ಕೊಳ್ಳುತ್ತೆ. ನಿಂತು ನಮಗೆ ಇಲ್ಲಿ ತೆಗ್ಗು ಒಂದು ರೀತಿ ನೀರು ನಿಂತ್ಕೊಂಡು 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 ತೆಗ್ಗು ಆಗ್ಬಿಟ್ಟಿದೆ. ಇಲ್ಲಿ ಏನಾಗುತ್ತೆ, ಮಳೆಗಾಲದಲ್ಲಿ ತುಂಬ ನೀರು ನಿಂತ್ಕೊಳ್ಳೋವಂಥದ್ದು ಈ ರೀತಿಯಲ್ಲಿ ಆಗುತ್ತೆ. ಯಾರು ಏಲಕ್ಕಿ ಹಾಕ್ಬೇಕಂತ ಹೇಳಿದ್ರೆ ಫಸ್ಟು ಪ್ರಾಪರಾಗಿ ಲ್ಯಾಂಡ್ನ ಒಂದು ಸ್ಲೈಡಾಗಿ ನೀವು ಲ್ಯಾಂಡ್ ಪ್ರಿಪ್ರೇಷನ್ ಮಾಡಿಕೊಂಡು ಅನಂತರ ಏಲಕ್ಕಿಯನ್ನು ಹಾಕಿ, ಅಡಿಕೆ ಆಗಲಿ ಏಲಕ್ಕಿ ಆಗಲಿ ಆ ರೀತಿಯೇ ಮಾಡ್ಕೊಂಡು ಹಾಕಿ. ನೀರು ಒಟ್ಟು ನಿಲ್ಲಬಾರ್ದು ಯಾವುದೇ ಕಾರಣಕ್ಕೂ. ನಾವು ಹಂಗಾಗಿ ನೋಡಿ ಈ ಪ್ರದೇಶದಲ್ಲಿ ನಾವು ಎಲ್ಲೂ ಏಲಕ್ಕಿ ಸರಿಯಾಗಿ ಬೆಳವಣಿಗೆ ಆಗಿಲ್ಲ ನಮಗಿಲ್ಲಿ. ಯಾವಾಗಲೂ ಅಷ್ಟೇ ಏಲಕ್ಕಿ ಸ್ವಲ್ಪ ತೆಂಬದಲ್ಲಿದ್ದರೆ ತುಂಬ ಚೆನ್ನಾಗೇ ಬರುತ್ತೆ.
ಸೊ ಇವಾಗ ಇಷ್ಟು ಇನ್ಫಾರ್ಮೇಷನ್ನು ಕೊಟ್ಟಿದ್ದಾರೆ, ಏನಾಗಿತ್ತು ಏನು ಅಂತೇಳಿ ನಿಮಗೆ ತಿಳಿಸಿದ್ದಾರೆ. ಸೊ ಇದೇ ರೀತಿಯಾಗಿ ನಾವು ಒಂದು ಏನಾದರೂ ಮಾಡಬೇಕು ಅಂತ ಇದ್ದಾಗ ಸೊ ಎಲ್ಲದನ್ನು ನೋಡ್ಕೋಬೇಕಾಗತ್ತೆ. ನಮಗೆ ಇದು ಇವಾಗ ಹೊಸ ಅನುಭವ ಆಗಿರೋದ್ರಿಂದ ನಮಗೆ ಗೊತ್ತಿರಲಿಲ್ಲ ಇನ್ನು ಯಾವ ಥರ ಅಂತೇಳಿ. ಸೊ ಇವಾಗ ಅದೇನೋ ಅಂತಾರಲ್ಲ, ಅದೊಂದು ಅನುಭವ ಆಗಬೇಕು, ಅದಾದಾಗ್ಲೇ ಏನು ಅಂತ ಗೊತ್ತಾಗೋದು. ಸೊ ಅಲ್ಲಿವರೆಗೂ ಏನು ಗೊತ್ತಾಗಲ್ಲ. ಇವಾಗ ಮಿಸ್ಟೇಕ್ಸು ಯಾವ ಥರ ನಾವು ಸಾಲ್ವ್ ಮಾಡ್ಕೋಬೇಕು ಅನ್ನೋದೊಂದು ನಮಗೆ ಸಿಕ್ಕಿದೆ. ನೀವು ನೆಕ್ಸ್ಟ್ ಆ ತಪ್ಪುಗಳನ್ನು ನೀವು ಸರಿ ಮಾಡಿಕೊಂಡು ಭೂಮಿನ ಒಂದೇ ಲೆವೆಲಲ್ಲಿ ಇರೋ ಕಡೆ ಹಾಕಿ, ನೆಕ್ಸ್ಟ್ ಅದಕ್ಕೆ ಡ್ರಿಪ್ ಇರಿಗೇಷನ್ ಇಂತು ಪ್ಲಸ್ ನಿಮಗೆ ಸ್ಪ್ರಿಂಕ್ಲರ್ ಇರಿಗೇಷನ್, ಸೊ ಎರಡು ಇದ್ರೂ ಓಕೆ. ಫಸ್ಟು ಸ್ಪ್ರಿಂಕ್ಲರ್ ಮೇಯ್ನು, ಯಾಕೆ ನಮ್ಮ ಕಡೆ ಏನಕ್ಕೆ ತುಂಬ ಬಿಸಿಲು ಇರೋ ಕಾರಣದಿಂದ ನಾವು ಅದನ್ನ ಹಾಕ್ಸ್ಲೇಬೇಕಾಗತ್ತೆ. ಆ ಟೆಂಪ್ರೇಚರಿಗೆ ನಿಜವಾಗ್ಲೂ ಈ ಗಿಡಗಳು ಬರೋದು ತುಂಬಾನೇ ಕಷ್ಟ. ಎಷ್ಟೋ ಜನ ಬೆಳೆದಿದ್ದಾರೆ ಇಲ್ಲೇ ಅಕ್ಕಪಕ್ಕ. ಇದು ನಾವು ಚಿಕ್ಕ ಗಿಡಗಳಿಂದ ಹಾಕಿರೋದ್ರಿಂದ ನಮಗಿದು ಬರೋಕೆ ಟೂ ಇಯರ್ಸ್ ಬೇಕು ಆಲ್ಮೋಸ್ಟ್. ಆಲ್ಮೋ ಈಗ ಗಿಡಗಳು ಆಲ್ಮೋಸ್ಟ್ ಕೆಳಗಡೆ ನಮಗೆ ಏಲಕ್ಕಿ ಬಂದಿರೋದಿರುತ್ತಲ್ಲ, ಅದನ್ನ ಡೈರೆಕ್ಟಾಗಿ ತಗೊಂಬಂದು ನೆಟ್ರೆ ಅದು ಇನ್ನೂ ಬೇಗ ಬರುತ್ತೆ. ಅದನ್ನು ಬೇಕಾದ್ರೆ ಮಾಡ್ಕೋಬೋದು. ನಮಗೆ ಅದು ಈಗ ಟೆಂಪ್ರೇಚರ್ ಮತ್ತು ನೀರಿನ ಸ್ವಲ್ಪ ಸಮಸ್ಯೆ ಆಗಿದ್ರಿಂದ ಇಷ್ಟೆಲ್ಲ ಪ್ರಾಬ್ಲಮ್ ಫೇಸ್ ಆಗಿದೆ. ಸೊ ನೆಕ್ಸ್ಟ್ ಇವಾಗ ಈ ನಾನು ಹೇಳಿದ್ನಲ್ಲ ಜಿಗ್ಜ್ಯಾಗಲ್ಲಿ ಹಾಕಿರೋದ್ರಿಂದ, ಏನಕ್ಕೆ ಜಿಗ್ಜ್ಯಾಗ್ ಹಾಕಿದ್ದು ಅಂತಂದರೆ ಈಗ ಈ ಜಾಗದಲ್ಲಿ ಬಾಳೆಗಳನ್ನು ಹಾಕಿದ್ದೀವಿ ಆಲ್ರೆಡಿ. ಸೊ ಕೆಲವೊಂದು ಕಡೆ ಬಂದಿದೆ, ಇನ್ನು ಕೆಲವೊಂದು ಕಡೆ ಹಾಕಬೇಕು. ನೆಕ್ಸ್ಟ್ ಈಗ ಒಂದು ಸೈಡ್ ಮಾಡ್ಕೊಂಡಿದ್ದೀವಿ, ಇನ್ನೊಂದು ಸೈಡ್ ಆದರೆ ಸೊ ಎಲ್ಲ ಕಡೆಯೂ ಟೆಂಪ್ರೇಚರ್ ಅವಾಗ ಮೇಂಟೈನ್ ಆಗುತ್ತೆ, ಇನ್ನೂ ಯೂಸ್ಫುಲ್ ಆಗುತ್ತೆ. ಈ ವಿಡಿಯೋ ನಿಮಗೆಲ್ಲ ಇನ್ಫಾರ್ಮೇಷನ್ ಕರೆಕ್ಟಾಗಿ ಸಿಕ್ಕಿದೆ, ಯೂಸ್ಫುಲ್ ಆಗಿದ್ದರೆ ಎಲ್ಲ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್.
We want to reach one million. Sarapa, Sapara, Sarapakara, Sarapakara.